ಶ್ರೀ ಗುರುಭ್ಯೋ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಪ್ತಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಸ್ಯಮಂತಕಾರ್ಥೇ ರಾಮಸ್ಯ ಶಮಂತಕಾರ್ಥೇ ರಾಮೋಪಿ ಕೃಷ್ಣಸ್ಯ ವಿಮನಾಭವತ್. ಭೀಮಸೇನ ದೇವರ ಶುದ್ಧ ಭಾಗವತ ಧರ್ಮದ ಮಹತ್ವವನ್ನು ತಿಳಿಯಬೇಕಾದರೆ, ಅವರ ವೈಶಿಷ್ಟ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದರೆ, ಅದನ್ನು ಅನುಷ್ಠಾನ ಮಾಡುವುದು ಎಷ್ಟು ಕಷ್ಟ ಅಂತ ತಿಳಿಯಬೇಕು. ಅಂತಹ ಅತ್ಯಂತ ಕಠಿಣವಾದ ಆ ಭಾಗವತ ಧರ್ಮಗಳ ಅನುಷ್ಠಾನವನ್ನು ಅವರು ಅಷ್ಟು ಸಹಜವಾಗಿ ಮಾಡಿದ್ದಾರೆ. ಎಷ್ಟು ಕಷ್ಟ ಅಂದರೆ ನಮ್ಮಂಥವರಿಗಂತೂ ಅದು ಎಷ್ಟು ಕಷ್ಟ ಅಂತ ಹೇಳೋದೇ ಸಾಧ್ಯ ಇಲ್ಲ, ಅಷ್ಟು ಕಷ್ಟ ಇದೆ. ಆದರೆ ನಮ್ಮಂತಹ ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲ, ದೊಡ್ಡ ದೊಡ್ಡ ದೇವತೆಗಳಿಗೆ, ಶೇಷದೇವರ ಅವತಾರರಾದ ಬಲರಾಮದೇವರನ್ನು ಶ್ರೀಮದಾಚಾರ್ಯರು ಉದಾಹರಣೆಗೆ ತೆಗೆದುಕೊಂಡು ಹೇಳುತ್ತಾರೆ. ಭೀಮಸೇನ ದೇವರು, ನಂತರ ಭಾರತೀ ದೇವಿ ಶುದ್ಧ ಭಾಗವತ ಧರ್ಮದಲ್ಲಿ ರತರಾದವರು. ವಾಯುದೇವರು, ಬ್ರಹ್ಮದೇವರು, ಸರಸ್ವತಿ ಭಾರತೀಯರನ್ನು ಬಿಟ್ಟರೆ ಗರುಡಶೇಷ ರುದ್ರಾದಿಗಳು. ಸರಸ್ವತಿ ಭಾರತೀಯರ ಕಕ್ಷೆ ನಾಲ್ಕನೆಯ ಕಕ್ಷೆ ಆದರೆ ಐದನೆಯ ಕಕ್ಷೆಯೇ ಗರುಡಶೇಷ ರುದ್ರದೇವರು. ಅಲ್ಲಿಂದ ಪ್ರಾರಂಭ. ಛಿನ್ನಧರ್ಮಾಹ ಕ್ವಚಿತ್ ಕ್ವಚಿತ್ ಅನ್ಯೇ ಭಾಗವತತ್ವೇಪಿ ಛಿನ್ನಧರ್ಮಾ ಕ್ವಚಿತ್ ಕ್ವಚಿತ್. ಅಂತಹ ಮಹಾನುಭಾವರು ಯಾವಾಗಲೂ ಪರಮಾತ್ಮನ ದೇಹದ ಸ್ಪರ್ಶ, ದೇವರ ದರ್ಶನ ಎಷ್ಟೋ ಜನ್ಮಗಳ ನಂತರ ಒಂದು ಕ್ಷಣ ಆದರೆ ಅವರಿಗೆ ಅಪರೋಕ್ಷ ಜ್ಞಾನಿ ಅಂತಾರೆ, ಅವನಿಗೆ ಮೋಕ್ಷ ನಿಶ್ಚಿತ ಅಂತಾರೆ. ಅವನ ಎಲ್ಲ ಅಪೇಕ್ಷೆಗಳನ್ನು ದೇವರು ಪೂರ್ಣ ಮಾಡ್ತಾನೆ. ಅಂಥ ದೊಡ್ಡ ಸಾಮರ್ಥ್ಯ ಅದು. ಒಬ್ಬ ಮಾನವನಿಗೆ ಅಪರೋಕ್ಷ ಜ್ಞಾನ ಆದರೇನೆ ಅಷ್ಟು ಮಹತ್ವ ಇದ್ದರೆ, ಇವರಿಗೆ ದೇವತೆಗಳು ವ್ಯಾಪ್ತೋಪಾಸಕರು, ಅಂತಹ ಮಹಾನುಭಾವರು ವ್ಯಾಪ್ತನಾದ ಪರಮಾತ್ಮನನ್ನು ಎಲ್ಲ ಕಡೆಗೆ ಚಿಂತನ ಮಾಡಿ, ಆ ಮಹತ್ತತ್ವದವರೆಗೆ ವ್ಯಾಪ್ತನಾದ ಭಗವಂತನ ಚಿಂತನ ಮಾಡಿ ಅಲ್ಲಿಯವರೆಗೆ ವ್ಯಾಪ್ತನಾದ ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ಳುವಂಥವರು ಅಂತಹ ಮಹಾನುಭಾವರು. ಅಂದ್ರೇನು ಸಾಮಾನ್ಯ ಅಲ್ಲ. 10 ಕೋಟಿ ಕೋಟಿ, 1 ಕೋಟಿ 2 ಕೋಟಿ ಅಲ್ಲ, 10 ಕೋಟಿ ಕೋಟಿ ಯೋಜನ ವಿಸ್ತೀರ್ಣವಾದ ಮಹತ್ವತ್ವದವರೆಗೆ ವ್ಯಾಪ್ತನಾದ ಆ ಪರಮಾತ್ಮನನ್ನು ಉಪಾಸನೆ ಮಾಡಿ ದರ್ಶನ ಮಾಡಿಕೊಳ್ತಾರೆ ಅಂದರೆ ಅವರ ಯೋಗ್ಯತೆ ಎಷ್ಟು ದೊಡ್ಡದು ಅಂತ ತಿಳ್ಕೊಳ್ರಿ. ಜೊತೆಗೆ 1000 ಮುಖಗಳಿಂದ ಭಗವಂತನ ಸ್ತೋತ್ರವನ್ನು ನಿರಂತರವಾಗಿ ಮಾಡುವವರು, ಎಲ್ಲ ಜೀವರಿಗೆ ಅಭಿಮಾನಿಗಳಾಗಿ ಎಲ್ಲ ಜೀವರಿಂದ ಎಲ್ಲ ಕಾರ್ಯಗಳನ್ನು ಮಾಡಿಸುವವರು, ಮನೋಭಿಮಾನಿಗಳು, ಅಹಂಕಾರ ತತ್ವಕ್ಕೆ ಅಭಿಮಾನಿಗಳು, ಎಲ್ಲ ದೇವತೆಗಳ ದೇಹ, ಮನಸ್ಸು, ಇಂದ್ರಿಯಗಳು ಇವುಗಳೆಲ್ಲವೂ ಅವರ ಅಧೀನ, ಪಂಚಮಹಾಭೂತಗಳು. ಇಂತಹ ಒಂದು ಸ್ಥಾನದಲ್ಲಿದ್ದ ವ್ಯಕ್ತಿಗಳು ಇನ್ನು ಪ್ರತ್ಯಕ್ಷವಾಗಿ ಪರಮಾತ್ಮನನ್ನು ತಮ್ಮ ಮೈ ಮೇಲೆ ಹೊತ್ತುಕೊಂಡವರು. ನಿರಂತರ ಪರಮಾತ್ಮ ಶೇಷಶಾಹಿಯಾಗಿರ್ತಾರೆ. ಇಡೀ ಬ್ರಹ್ಮಾಂಡವನ್ನು ಸಾಸಿವೆ ಕಾಳಿನಂತೆ ತಲೆಯ ಮೇಲೆ ಹೊತ್ತವರು. ಇಂತಹ ಮಹಾನುಭಾವರು ಶೇಷದೇವರು. ಅಷ್ಟು ಭಗವಂತನ ಸನ್ನಿಧಾನ, ಅಂಥ ಭಗವಂತನಲ್ಲಿ ಭಕ್ತಿ, ಇದೆಲ್ಲ ಇದ್ದವರು. ಹಾಗಾಗಿ ಅವರನ್ನು ಸಾಮಾನ್ಯರು ಅಂತ ತಿಳಿಯೋ ಹಾಗಲ್ಲ. ಯಾವುದಕ್ಕೆ ಹೇಳ್ತಾ ಇದ್ದಾರೆ ಅಂದರೆ, ವಾಯುದೇವರಿಗಿಂತಲೂ ತಾರತಮ್ಯದಲ್ಲಿ ಕಡಿಮೆ, ಇಷ್ಟನ್ನೇ ತಿಳಿಸುವುದಕ್ಕೆ ಇದನ್ನು ಹೇಳ್ತಾ ಇದ್ದಾರೆ ಹೊರತು ಅವರ ಜ್ಞಾನ, ಅವರ ಉಪಾಸನೆ, ಅವರ ಯೋಗ್ಯತೆ ಅರ್ಥವಾಗೋದೇ ಸಾಧ್ಯ ಇಲ್ಲ, ನಮಗೆ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂಥ ದೊಡ್ಡವರು.
ಆದರೂ ಚಿನ್ನಧರ್ಮ ಕ್ವಚಿತ್ ಕ್ವಚಿತ್, ಶುದ್ಧ ಭಾಗವತ ಧರ್ಮಕ್ಕೆ ಕೆಲವೊಮ್ಮೆ ಕುಂದು ಕೊರತೆಗಳು ಬಂದಂತೆ ಕಾಣುತ್ತೆ. ಅಂತಹ ಸಣ್ಣ ಕುಂದು ಬರದೇ ಇರುವಂಥವರು ಎಂದು ಅಂತಹ ಕುಂದು ಯಾರಂದು ಬಂದಿಲ್ಲವೋ ಅವರೇ ಶುದ್ಧ ಭಾಗವತ. ಭೀಮಸೇನ ದೇವರು ಒಂದು ಉದಾಹರಣೆ ಕೊಡ್ತಾರೆ. ಸ್ಯಮಂತಕಾರ್ಥೇ ರಾಮೋಪಿ ಕೃಷ್ಣಸ್ಯ ವಿಮನಾಭವತ್. ಸ್ಯಮಂತಕಮಣಿ, ಗಣೇಶ ಚತುರ್ಥಿಯ ದಿನ ನೀವೆಲ್ಲ ಅದರ ಸಂಕ್ಷಿಪ್ತವಾದ ವಿಚಾರ ತಿಳಿದಿದ್ದೀರಿ. ಸತ್ರಾಜಿತ ಸೂರ್ಯರನ್ನ, ಸೂರ್ಯಾಂತರ್ಗತ ನಾರಾಯಣನ ಉಪಾಸನೆಯನ್ನು ಮಾಡಿ ಪಡೆದುಕೊಂಡಂತಹ ಸ್ಯಮಂತಕ ಮಣಿ. ಆ ಮಣಿ ಎಲ್ಲಿರುತ್ತೆ ಅಲ್ಲಿ ದುರ್ಭಿಕ್ಷೆ ಇಲ್ಲ, ಎಂದಿಗೂ ಅತಿವೃಷ್ಟಿಯೂ ಇಲ್ಲ, ಅನಾವೃಷ್ಟಿಯೂ ಇಲ್ಲ. ಸಮೃದ್ಧವಾದ ಮಳೆ, ಎಷ್ಟು ಬೇಕೋ ಅಷ್ಟು, ಸಮೃದ್ಧವಾದ ಬೆಳೆ, ಯಾರಿಗೂ ಯಾವುದೇ ರೀತಿಯ ರೋಗ ರುಜಿನಗಳಿಲ್ಲ, ಆರೋಗ್ಯವಂತರಾಗಿ ಸಮೃದ್ಧರಾಗಿ ಸುಖವಾಗಿ ಎಲ್ಲರೂ ಜೀವನ ಮಾಡಬಹುದು. ಅಂಥ ಒಂದು ವಿಶೇಷ ಆ ಸ್ಯಮಂತಕಮಣಿ ಇದ್ದ ಪರಿಸರದಲ್ಲಿರುತ್ತದೆ. ಯಾರು ಇಟ್ಟುಕೊಂಡಿದ್ದಾರೋ ಅವರ ಒಬ್ಬರಿಗಲ್ಲ, ಎಲ್ಲರಿಗೂ ಅಂತಹ ಒಂದು ವಿಶೇಷವಾದ ಲಾಭ ಆ ಸ್ಯಮಂತಕ ಮಣಿಯಿಂದ ಉಂಟು. ಅಂತಹ ಸ್ಯಮಂತಕ ಮಣಿಯನ್ನು ಶ್ರೀಕೃಷ್ಣ ಪರಮಾತ್ಮ ತೆಗೆದುಕೊಂಡಿದ್ದಾನೆ ಅಂತ ಅಪವಾದ ಹೊರಿಸಿದರು. ಕೃಷ್ಣ ಅಪವಾದ ಸುಳ್ಳು ಅಂತ ತೋರಿಸಿಕೊಟ್ಟ. ಆ ಸ್ಯಮಂತಕ ಮಣಿ ನಾನು ತೆಗೆದುಕೊಂಡು ಹೋದದ್ದಲ್ಲ, ಅದನ್ನು ಪ್ರಸೇನಜಿತ್ ತೆಗೆದುಕೊಂಡದ್ದು. ಅವನನ್ನು ಕೊಂದು ಸಿಂಹ, ಆಮೇಲೆ ಜಾಂಬವಂತನನ್ನು ಸೋಲಿಸಿ ಸ್ಯಮಂತಕಮಣಿಯನ್ನು ಕೃಷ್ಣ ಕೊಟ್ಟ. ಇದೆಲ್ಲ ಕಥೆ ಕೇಳಿದ್ದೀರಿ. ಆದರೆ ಮುಂದೆ ಆ ಸ್ಯಮಂತಕ ಮಣಿ ಸತ್ರಾಜಿತನ ಹತ್ರನೇ ಪರಮಾತ್ಮ ಕೊಟ್ಟ. ಅವನು ಕೃಷ್ಣನಿಗೆ ಸಮರ್ಪಣೆ ಮಾಡಿದ, ಕೃಷ್ಣಾರ್ಪಣ ಅಂತ. ಕೃಷ್ಣ ಹೇಳಿದ, ಇದು ನಿನ್ನ ಹತ್ರ ಇರಲಿ, ನೀನೇ ಪೂಜೆ ಮಾಡು. ಯಾರು ಪೂಜೆ ಮಾಡ್ತಾರೋ ಅವರಿಗೆ ಸಮೃದ್ಧವಾದ ಬಂಗಾರವನ್ನು ಅದು ಕೊಡ್ತದೆ ಅಂತ. ಹಾಗಾದರೆ ಆ ಬಂಗಾರ ಮಾತ್ರ ನನಗೆ ಕಳಿಸು, ಪೂಜೆ ನೀನು ಮಾಡು ಅಂತ ಕೃಷ್ಣ ಹೇಳಿದ.
ಇಂತಹ ಆ ಸತ್ರಾಜಿತನ ಕೈಯಲ್ಲಿ ಸ್ಯಮಂತಕ ಮಣಿ ಇದೆ ಅಂತ ಗೊತ್ತಾಗಿ ಹೇಗಾದರೂ ಮಾಡಿ ಅದನ್ನು ಅಪಹಾರ ಮಾಡಬೇಕು ಅಂತ ಅಕ್ರೂರ, ಕೃತವರ್ಮ ಹಾಗೂ ಶತಧನ್ವ ಇವರು ಪ್ರಯತ್ನವನ್ನು ಮಾಡ್ತಾರೆ. ಇವರೆಲ್ಲ ಸಜ್ಜನರೇ. ಅಕ್ರೂರನಾಗಲಿ ಕೃತವರ್ಮನಾಗಲಿ ಇವರೆಲ್ಲ ದೇವತೆಗಳ ಅವತಾರರು. ಆದರೂ ಕೂಡ ಅವರ ಸಹಾಯದಿಂದ ಅಸುರಾವೇಶ ಮೂಲಕವಾಗಿ ಸಹಾಯ ಮಾಡಿದ್ದಾರೆ. ಶತಧನ್ವ ಸತ್ರಾಜಿತನನ್ನು ಕೊಂದು ಆ ಸ್ಯಮಂತಕಮಣಿಯನ್ನು ಅಪಹಾರ ಮಾಡಿಕೊಂಡು ಹೋಗ್ತಾನೆ. ಕೃಷ್ಣನಿಗೆ ಈ ವಿಚಾರ ಗೊತ್ತಾದಾಗ ಕೃಷ್ಣ ಅಲ್ಲಿ ಬಂದು ಶತಧನ್ವನನ್ನು ಬೆನ್ನು ಹತ್ತಿ ಅವನನ್ನು ಸಂಹಾರ ಮಾಡ್ತಾನೆ. ಎಲ್ಲಿದೆ ಸ್ಯಮಂತಕಮಣಿ ಅಂತ ಹುಡುಕ್ತಾನೆ. ಸ್ಯಮಂತಕಮಣಿ ಸಿಗೋದಿಲ್ಲ. ಸಿಗದೇ ಇದ್ದಾಗ ಅಯ್ಯೋ ಇವನ ಹತ್ರನೇ ಸ್ಯಮಂತಕಮಣಿ ಇದೆ ಅಂತ ತಿಳಿದು ನಾನು ಸಂಹಾರ ಮಾಡಿಬಿಟ್ಟೆ, ಗೊತ್ತಾಗಲಿಲ್ಲ, ಇವನ ಹತ್ರ ಇಲ್ವಲ್ಲ ಅಂತ. ಕೃಷ್ಣನಿಗೆ ಏನಾದರೂ ಅಜ್ಞಾನ ಇದೆಯಾ? ನಾಟಕ ಮಾಡಿದ ಕೃಷ್ಣ ಅವನು ದುಷ್ಟ, ಅಪಹಾರ ಮಾಡುವುದಕ್ಕೆ ಮುಖ್ಯ ಕಾರಣ ಅವನೇ ಅನ್ನೋದಕ್ಕಾಗೇ ಸಂಹಾರ ಮಾಡಿದ್ದು. ಆದರೆ ಅವನು ತನ್ನ ಕೈಯಲ್ಲಿ ಇಟ್ಟುಕೊಳ್ಳದೆ ಇನ್ನೊಬ್ಬರ ಹತ್ರ ಇಟ್ಟು ಬಂದಿದ್ದ. ಅಯ್ಯೋ ಗೊತ್ತಿಲ್ಲದೆ ನಾನು ಸಂಹಾರ ಮಾಡಿದೆ ಅಂತ ನಾಟಕ ಮಾಡಿದ ಕೃಷ್ಣ. ಅದನ್ನು ಕಂಡ ಬಲರಾಮದೇವರು, ಓಹೋ ನೀನು ಹಿಂದೆ ಮುಂದೆ ವಿಚಾರ, ಮೊದಲು ಪರೀಕ್ಷೆ ಮಾಡಬೇಕು, ಇವನೇ ಕಳ್ಳ ಹೌದೋ ಅಲ್ವೋ ಅಂತ, ಆಮೇಲೆ ಕೊಲ್ಲಬೇಕು ಅಥವಾ ಹೊಡಿಬೇಕು, ಶಿಕ್ಷೆ ಕೊಡಬೇಕು, ಏನೋ ಮಾಡಬೇಕು. ಅವನನ್ನು ಸಂಹಾರ ಮಾಡಿ ಆಮೇಲೆ ಪರೀಕ್ಷೆ ಮಾಡ್ತೀಯ ಅವನ ಹತ್ರ ಸ್ಯಮಂತಕ ಮಣಿ ಇದೆಯೋ ಇಲ್ವೋ ಅಂತ, ಇದ್ಯಾವ ನ್ಯಾಯ? ನಿನ್ನ ಹತ್ರನೇ ನಾನಿರೋದಿಲ್ಲ ಅಂತ ಕೃಷ್ಣನ ಜೊತೆಗೆ ಜಗಳಾಡಿ ಬಲರಾಮದೇವರು ಹೊರಟೋಗ್ಬಿಟ್ರು. ಇದು ನಡೆದ ಘಟನೆ. ಬಲರಾಮದೇವರಿಗೆ ಜ್ಞಾನ ಇಲ್ಲ ಅಂತಲ್ಲ, ಇಷ್ಟೊತ್ತು ಅವರ ಮಹಿಮೆ ಕೇಳಿದ್ದೀರಿ, ಶೇಷದೇವರು ಮಹಾನುಭಾವರು. ಆದರೆ ಆ ಕ್ಷಣದಲ್ಲಿ ಅವರಿಗೆ ವಿಸ್ಮೃತಿಯಾಗಿದೆ, ತಿರೋಧಾನ ಆಗಿದೆ ಎನ್ನುವುದಕ್ಕೆ ಪರಮಾತ್ಮನ ವಿರೋಧವನ್ನು ಮಾಡಿದರು. ಕೃಷ್ಣನಿಂದ ದೂರ ಇದ್ದಾರೆ ಬಲರಾಮದೇವರು. ಸ್ಯಮಂತಕಾರ್ಥೇ ರಾಮೋಪಿ, ಆ ಶ್ರೀಮದಾಚಾರ್ಯರ ಶಬ್ದ ನೋಡಿ, ರಾಮೋಪಿ, ಬಲರಾಮದೇವರು ಮಹಾನುಭಾವರು, ಶೇಷಾವತಾರರು, ಇಷ್ಟಾದರೂ ಕೂಡ ಪರಮಾತ್ಮನ ಜೊತೆಗೆ ವೈಮನಸ್ಸೆ ಮಾಡಿಕೊಂಡರು. ಎಂಥ ವಿಚಿತ್ರವಾದ ಪ್ರಸಂಗ ನೋಡಿ. ಮೊದಲನೆಯದಾಗಿ ಭಗವಂತನಿಗೆ ಆ ಸ್ಯಮಂತಕ ಮಣಿಯ ಮೇಲೇನು ಮೋಹ ಇದೆಯಾ? ಯಾಕೆ ಬೇಕವನಿಗದು? ಸೂರ್ಯಾಂತರ್ಗತ ನಾರಾಯಣ ತಾನೇ ಒಂದು ರೂಪದಿಂದ ಸತ್ರಾಜಿತನಿಗೆ ಕೊಟ್ಟದ್ದು, ಅದು ತನ್ನ ಹತ್ರನೇ ಇರಬೇಕು ಅಂತಿದ್ರೆ ಯಾಕೆ ಕೊಡ್ತಿದ್ದ?
ಸತ್ರಾಜಿತನಿಗೆ ಕೊಟ್ಟದ್ದೇ ಸೂರ್ಯನಲ್ಲಿರುವ ನಾರಾಯಣ. ಹಾಗಾಗಿ ಭಗವಂತ ತಾನೇ ಕೊಟ್ಟದ್ದದನ್ನು ಪ್ರೀತಿಯಿಂದ. ಅಂದಮೇಲೆ ಅದನ್ನು ತಾನು ತೆಗೆದುಕೊಂಡು ಅವನೇನು ಮಾಡಬೇಕಾಗಿದೆ? ಅದು ಅವನ ಅಧೀನವೇ. ಆ ಮಣಿಯಲ್ಲಿ ಶಕ್ತಿಯನ್ನು ಕೊಟ್ಟವನು, ಒಂದು ವಿಭೂತಿ ರೂಪವನ್ನು ಇಟ್ಟವನು ತಾನೇ. ಅಂತಹ ಅದ್ಭುತವಾದ ಪ್ರಕಾಶ, ಎಲ್ಲ ರೋಗಗಳ ಪರಿಹಾರ ಮಾಡುವ ಶಕ್ತಿ, ಹಸಿವೆ ನೀರಿಡಿಕೆಗಳನ್ನು ಕಳೆಯುವ ಶಕ್ತಿ, ಬಂಗಾರವನ್ನು ಸೃಷ್ಟಿ ಮಾಡುವ ಶಕ್ತಿ ಆ ಮಣಿಗೆ ಕೊಟ್ಟದ್ದೇ ದೇವರು. ಅಂದಮೇಲೆ ಆ ಮಣಿಯ ಬಗ್ಗೆ ಅವನಿಗೆ ಮೋಹ ಇದೆ ಅಂತ ಸತ್ರಾಜಿತ ತಿಳಿದದ್ದು ತಪ್ಪೇ. ಸರಿ, ಕೃಷ್ಣ ಸತ್ರಾಜಿತನಿಗೆ ತಂದು ಕೊಟ್ಟ, ಅವನು ಕ್ಷಮಾಪಣೆ ಕೇಳಿದ, ಸತ್ಯಭಾಮೆ ಜೊತೆಗೆ ಈ ಮಣಿಯನ್ನು ಕೊಟ್ಟ ಸಮರ್ಪಣೆ ಮಾಡಿದ. ಅದು ಸತ್ರಾಜಿತನ ಯೋಗ್ಯತೆಗೆ ಸರಿ. ಆದರೆ ಅಂತಹ ಮಣಿಯನ್ನ ಶತಧನ್ವ ಕಳ್ಳತನ ಮಾಡಿದ್ದು, ಅಪಹಾರ ಮಾಡಿದ್ದು ನಿಜವೋ ಅಲ್ಲವೋ ಅಂತ ಗೊತ್ತಿಲ್ಲದೆ ಕೃಷ್ಣ ಸಂಹಾರ ಮಾಡಿದ ಅಂತ ತಿಳಿತಾರಲ್ಲ, ಏನಿದೊಂದೇ ಕೇಸ ದೇವರಿಗೆ ಅಪರೂಪಕ್ಕೆ ಬಂದದ್ದು, ಪರೀಕ್ಷೆ ಮಾಡದೆ ನಿರ್ಣಯ ತೆಗೆದುಕೊಂಡ ಅನ್ಲಿಕ್ಕೆ? ಪ್ರಪಂಚದೊಳಗಿರುವಂತಹ ಪ್ರತಿಯೊಬ್ಬ ಜೀವರಾಶಿಗಳು ಒಬ್ಬೊಬ್ಬರು ಮಾಡಿದ ಕರ್ಮಗಳು ಅನಂತ ಇರುತ್ತವೆ. ಪುಣ್ಯ ಪಾಪಗಳು ಅನಾದಿ ಕಾಲದಿಂದ ಮಾಡಿದ್ದು. ನೀವು ನಿಂತರೆ ನಿಮ್ಮ ತೂಕಕ್ಕಲ್ಲ, ನಿಮ್ಮ ತೂಕ ಆಯಿತು, ನಮ್ಮ ತೂಕ ಆಯಿತು. ನಾವು ನೀವು ನಮ್ಮ ನಮ್ಮ ತೂಕಕ್ಕಲ್ಲ, ನಮ್ಮ ನಮ್ಮ ವಾಸಸ್ಥಾನ ಇರುವ ಮನೆ ಮಠ ಅವುಗಳ ತೂಕಕ್ಕಲ್ಲ. ಇಡೀ ಭೂಮಿ, ನಾವಿರೋ ಭೂಮಿಯನ್ನೇ ಒಂದು ಕಡೆಗೆ ತಕ್ಕಡಿಯೊಳಗಿಟ್ಟರೂ ನಮ್ಮ ಕರ್ಮಗಳ ಬೆಟ್ಟದ ಭಾರ ಹೆಚ್ಚಾಗತ್ತೆ. ಅಷ್ಟು ಕರ್ಮಗಳನ್ನು ಒಬ್ಬೊಬ್ಬರು ಮಾಡಿದ್ದಾರೆ. ಅನಂತ ಕರ್ಮಗಳು ಒಬ್ಬೊಬ್ಬ ಜೀವನ ಹೆಸರಿನಲ್ಲಿವೆ. ಆ ಕರ್ಮಗಳ ಫಲವನ್ನು ಅವರವರಿಗೆ ಸರಿಯಾಗಿ ಕೊಡಬೇಕು ದೇವರು. ಇವನು ಮಾಡಿದ ಕರ್ಮದ ಫಲ ಅವನಿಗೆ, ಅವನು ಮಾಡಿದ್ದು ಇವನಿಗೆ, ಹೀಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಕೊಡೋದಿಲ್ಲ. ಎಂದಿಗೂ ವ್ಯತ್ಯಾಸ ಮಾಡದೆ ಅವರವರು ಮಾಡಿದ ಕರ್ಮಗಳ ಫಲವನ್ನು ಅವರಿಗೇ ಕೊಡುವಷ್ಟು ಸರಿಯಾಗಿ ಈ ಕರ್ಮದ ವ್ಯವಸ್ಥೆಯನ್ನು ಮಾಡುವ ಕರ್ಮಾಧ್ಯಕ್ಷನಾದ, ಧರ್ಮಾಧ್ಯಕ್ಷನಾದ ಆ ಭಗವಂತ ಅವರವರ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಕೊಡ್ತಾ ಇರುವಾಗ ಒಬ್ಬ ಶತಧನ್ವ ಅವನು ಕಳ್ಳತನ ಮಾಡದೇ ಇದ್ರೂ ದೇವರು ಏನೋ ಹಿಂದೆ ಮುಂದೆ ನೋಡದೆ ಅವನನ್ನು ಕೊಂದು ಬಿಟ್ಟ ಅಂತ ಅಷ್ಟು ಸಹಜವಾಗಿ ತಿಳಿದುಕೊಂಡ್ರ? ಆದರೆ ಭಗವಂತನ ಸಂಕಲ್ಪ ಶುದ್ಧ ಭಾಗವತ ಧರ್ಮವನ್ನು ಅನುಷ್ಠಾನ ಮಾಡುವ ಯೋಗ್ಯತೆ ಇದ್ದ ರುಜುಗಣಸ್ಥರಿಗೆ, ವಾಯುದೇವರಿಗೆ ಮಾತ್ರ ಆ ತರಹ ನ ಸಂಶಯಂ ಕದಾಪ್ಯೇಷಃ ಧರ್ಮೇ ಜ್ಞಾನೈಪಿ ವಾ ಕರೋತನ್ನೋ ರೀತಿಯಲ್ಲಿ ಎಂದಿಗೂ ಧರ್ಮದ ವಿಷಯದಲ್ಲಿ, ಜ್ಞಾನದ ವಿಷಯದಲ್ಲಿ ಸಂಶಯ ಬರದೇ ಇರೋ ಹಾಗೆ ಅವರನ್ನು ನಿಯಮನ ಮಾಡ್ತಾನೆ, ಅವರಿಗೆ ಅನುಗ್ರಹ ಮಾಡ್ತಾನೆ. ಇನ್ನುಳಿದವರ ಯೋಗ್ಯತೆ ಅಷ್ಟು ದೊಡ್ಡದಲ್ಲ ಅನ್ನೋದಕ್ಕೆ ಸದಾಕಾಲ ಪ್ರಾಯ ಒಳ್ಳೆಯ ಜ್ಞಾನ ಅವರಲ್ಲಿದ್ದರೂ ಕೂಡ ಒಂದೊಂದು ಸಲ ಅದು ತಿರೋಧಾನ ಆದಾಗ ಹೀಗಾಗತ್ತೆ. ಇಲ್ಲದೇ ಇದ್ರೆ ನಿಮ್ಗೆ ಅನಿಸ್ಬೋದು, ನಮಗೆ ಎಷ್ಟು ಗೊತ್ತಾಗ್ತಾ ಇದೆ ಇಲ್ರಿ, ಅವ್ರಿಗೆ ಯಾಕೆ ಗೊತ್ತಾಗಲಿಲ್ಲ ಅಂತ. ನಮಗೆ ಅವರಿಗೇನು ವ್ಯತ್ಯಾಸ ಗೊತ್ತಾ? ಅವರ ಇಡೀ ದೀರ್ಘವಾದ ಆಯುಷ್ಯದೊಳಗೆ, ಅಂದರೆ ಅವರ ಬಲರಾಮದೇವರ ಆಯುಷ್ಯ ಅಲ್ಲ, ಇಡೀ ಶೇಷಾವತಾರದೊಳಗೆ ಅಂತಹ ದೀರ್ಘವಾದ ಆಯುಷ್ಯದೊಳಗೆ ಬ್ರಹ್ಮಮಾನದಿಂದ ಅವರ ಆಯುಷ್ಯ, ನಮ್ಮ ಮಾನದಿಂದ ಅಲ್ಲ, ಅಂತಹ ಸಮಗ್ರವಾದ ಶೇಷ ಪದವಿಯಲ್ಲಿ ಇದ್ದಾಗ ಅಂತನ್ನಿ, ರುದ್ರ ಪದವಿಯಲ್ಲಿದ್ದಾಗ ಅಂತನ್ನಿ, ಒಂದು ಕ್ಷಣನೂ ಬಿಡದಂತೆ ನಿರಂತರವಾಗಿ ಭಗವದ್ಧ್ಯಾನ, ಪರಮಾತ್ಮನ ಸೇವೆ, ಭಕ್ತಿಯನ್ನು ಮಾಡುವವರು ಯಾವಾಗೋ ಒಂದೆರಡು ಕ್ಷಣ ಹೀಗಾಗತ್ತೆ, ಕೆಲವು ಹೊತ್ತು ಸ್ವಲ್ಪ ಸಮಯದಲ್ಲಿ ಹೀಗಾಗತ್ತೆ. ನಮ್ಮದು ಹಾಗಲ್ಲ, ಎಲ್ಲ ಹೊತ್ತಿನೊಳಗೂ ವಿಸ್ಮರಣೆನೇ ಇರ್ತದೆ. ಯಾವಾಗೋೊಮ್ಮೆ ದೇವರ ಸ್ಮರಣೆ ಆಗ್ತದೆ. ಇಂಥ ವ್ಯತ್ಯಾಸ ಇರುವಾಗ ಅವರು ನಾವು ಒಂದು ಅಂತ ತಿಳ್ಕೊಂಡ್ರೆ ಅದರಂತಹ ಅಪರಾಧ ಇನ್ನೇನು? ಅಯ್ಯ, ಅವರು ನಮ್ಮ ಹಾಗೆ ತಪ್ತಾರೆ ಅಂತ. ನಮ್ಮ ಹಾಗೆ ತಪ್ಪುವವರಲ್ಲ. ಯಾವಾಗಲೂ ಭಗವಂತನ ವಿಸ್ಮರಣೆಯಲ್ಲಿದ್ದು ಯಾವುದೋ ಒಂದು ವಿಶೇಷ ಸಂದರ್ಭಗಳಲ್ಲಿ ದೇವರ ಸ್ಮರಣೆಯನ್ನು ನಾವು ಮಾಡಿದರೆ, ನಿರಂತರ ಹರಿಸ್ಮರಣೆ, ನಿರಂತರ ಭಕ್ತಿ, ನಿರಂತರ ಭಗವಂತನ ಸೇವೆಯಲ್ಲಿ ಇದ್ದವರು ಯಾವುದೋ ಒಂದು ರೂಪದಲ್ಲಿ, ಅದು ಮೂಲ ರೂಪದಲ್ಲಿ ಅಂತೂ ಅಲ್ಲ, ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ವಿಷಯದಲ್ಲಿ ಸ್ವಲ್ಪ ವಿಸ್ಮರಣೆಯಾಗಿ ಭಗವಂತನ ವಿರೋಧ ಆಗುವ ಪ್ರಸಂಗಗಳು ಬಂದಿರತ್ತೆ. ಆದ್ದರಿಂದ ನಮಗೆ ಅವರಿಗೆ ಬಹಳ ಬಹಳ ಅಂತರ ಇದೆ, ಬಹಳ ದೊಡ್ಡದಾದಂತಹ ಜಮೀನವರ ಆಸ್ಮಾನ್ ಫರಕ ಅಂತಾರಲ್ಲ, ಅಷ್ಟು ವ್ಯತ್ಯಾಸ ಇದೆ. ಅದನ್ನು ನಾವು ಮರೆಯಬಾರದು. ಅಂತಹ ಮಹಾನುಭಾವರು ಶೇಷದೇವರು ಅನ್ನೋದನ್ನೇ ತಿಳಿಯಬೇಕು. ಒಂದೇ ಒಂದು ವಾಯುದೇವರಿಗಿಂತಲೂ ಭಾರತೀ ದೇವಿಗಿಂತಲೂ ಚಿಕ್ಕವರು, ಇಷ್ಟನ್ನು ಮಾತ್ರ ಅರ್ಥ ಮಾಡಿಕೊಳ್ಳಬೇಕು. ಸ್ಯಮಂತಕಾರ್ಥೇ ರಾಮೋಪಿ ಕೃಷ್ಣಸ್ಯ ವಿಮನಾಭವತ್. ಆ ಧರ್ಮದಲ್ಲಿ ಸ್ವಲ್ಪ ನ್ಯೂನತೆ ಇದೆ ಎನ್ನುವುದನ್ನು ತೋರಿಸುವುದಕ್ಕೆ ಶ್ರೀಮದಾಚಾರ್ಯರ ಪ್ರಯೋಗ ನೋಡಿ. ಅಭವತ್ ಅಂತ ಅನ್ನಬೇಕು, ವಿಮನ ಭವತ್ ಅಂತ ಅಡಾಗಮವನ್ನು ಮಾಡಿಲ್ಲ. ಸ್ಯಮಂತಕಾರ್ಥೇ ರಾಮೋಪಿ ಕೃಷ್ಣಸ್ಯ ವಿಮನಾ ಭವತ್. ಆ ರೀತಿ ಅವರ ಇದು ನಾವೆಲ್ಲ ತಿಳಿಯಬೇಕಾದದ್ದೇನು ಅಂತ ಅರ್ಥ ಮಾಡಿಕೊಳ್ಳಬೇಕು. ಒಂದು ತಿಳಿಯಬೇಕಾದದ್ದು ತಾರತಮ್ಯ, ಜೊತೆಗೆ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾದದ್ದು ಎಂದಿಗೂ ದೇವರು ಕರ್ಮಕ್ಕೆ ತಕ್ಕಂತೆ ಫಲ ಕೊಡದೆ ವಿಪರೀತವಾಗಿ ಕೊಡೋದಿಲ್ಲ ಅನ್ನೋದನ್ನು ಗಟ್ಟಿಯಾಗಿ ತಿಳಿಯಬೇಕು.
ಅದು ತಾನೇ ಅವರ ಭಾಗವತ ಧರ್ಮ ಶುದ್ಧವಾಗದೇ ಇರುವುದಕ್ಕೆ ಕಾರಣ ಅಂತ ಆಚಾರ್ಯರು ಹೇಳಿದ್ದು. ಅವರಿಗೆ ಅದು ಗೊತ್ತು, ಆ ಒಂದೆರಡು ಕ್ಷಣ ಹೋಗಿತ್ತು. ಆದರೆ ನಮಗೆ ಹಾಗಲ್ಲ, ಮೇಲಿಂದ ಮೇಲೆ ಈ ತರಹದ ಸಂದರ್ಭಗಳು ಬರ್ತದೆ. ನಾನೇನು ತಪ್ಪು ಮಾಡಿಲ್ವಲ್ಲ, ಯಾಕೆ ನನಗೆ ಶಿಕ್ಷೆ ಕೊಡ್ತಾನೆ ದೇವರು ಅಂತ. ನಮಗೇನು ಗೊತ್ತು, ಈ ಜನ್ಮದಲ್ಲಿ ಮಾಡಿರ್ತೇವೋ ಜನ್ಮಾಂತರದಲ್ಲಿ ಮಾಡಿರ್ತೇವೋ, ಏನೇನು ತಪ್ಪುಗಳನ್ನು ಮಾಡಿದ್ದೇವೋ ಗೊತ್ತಿಲ್ಲ. ಕೆಲವೆಲ್ಲ ಹೀಗಿದೆ, ಅದೇ ತಪ್ಪೇ ನಾವು ಮಾಡಿರಬೇಕಾಗಿಲ್ಲ, ಇನ್ನೇನೋ ಮಾಡಿದರೂ ಯಾವುದೋ ತಪ್ಪು ನಮ್ಮ ಹೆಸರಲ್ಲಿ ಎಷ್ಟಾಗತ್ತೆ. ಏಕಾದಶಿಯ ಬಗ್ಗೆ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳುವಾಗ, ಏಕಾದಶಿಯ ದಿನ ಅವನು ತಿಂದ ಭಕ್ಷಣೆ ಮಾಡ್ತಾನೆ ಅಂತಾದರೆ ಬ್ರಹ್ಮಹತ್ಯಾದಿ ದೋಷಗಳೆಲ್ಲ ಬಂದು ಬಿಡುತ್ತದೆ ಅಂತ. ನಾನು ಬ್ರಹ್ಮಹತ್ಯೆ ಮಾಡೇ ಇಲ್ಲ ಅಂದರೆ ಏಕಾದಶಿ ತಿಂದೆಲ್ಲ. ಏಕಾದಶಿ ತಿಂದರೆ ಬ್ರಹ್ಮಹತ್ಯ, ಸ್ತ್ರೀ ಹತ್ಯ, ಭ್ರೂಣ ಹತ್ಯಾದಿಗಳನ್ನು ಮಾಡಿದ ಪಾಪ ಬರ್ತದೆ ಅಂತ ಹೇಳಿದ್ದಾರಲ್ಲ. ಹೀಗಾಗಿ ಒಂದು ಏಕಾದಶಿ ತಿಂದದ್ದು ಮಾತ್ರ ಫೋಟೋ ಇರ್ತದೆ, ವಾಟ್ಸಾಪ್ ಒಳಗೆ ವೈಕುಂಠಕ್ಕೆ ಹೋಗಿರ್ತದೆ ಅದು. ಆದರೆ ಆ ಹೆಸರಿನೊಳಗೆ ಲಿಸ್ಟಾದ ಪಾಪಗಳು ಮಾತ್ರ ಎಲ್ಲ ಆಗಿರ್ತದೆ, ಬ್ರಹ್ಮಹತ್ಯಾದಿ ಪಾಪಗಳು. ಅದು ಯಾವುದ್ರದ್ದು ಫೋಟೋ ಇರಲ್ಲ ಅಲ್ಲಿ, ಫೋಟೋ ಇರೋದು ತಿಂದದ್ದು ಒಂದೇ ಉಪ್ಪಿಟ್ಟು. ಇದರಂತೆ ಪುಣ್ಯನೂ ಆಗತ್ತೆ. ಮತ್ತೆ ಏಕಾದಶಿ ಉಪವಾಸ ಮಾಡಿದರೆ ಗಂಗಾದಿ ಸಕಲ ತೀರ್ಥಯಾತ್ರೆಗಳನ್ನು ಮಾಡಿದ ಪುಣ್ಯ ಬಂದುಬಿಡುತ್ತೆ. ಹಾಗಾಗಿ ಏನೇನು ಪಾಪ, ಪ್ರತ್ಯಕ್ಷವಾದ ಪಾಪಗಳನ್ನು ಮಾಡಿರಬಹುದು, ಇನ್ನೇನೋ ಪಾಪ ಮಾಡಿದ್ದಕ್ಕೆ ಬೇರೆ ಬೇರೆ ಪಾಪಗಳು ಅದರ ಹೆಸರಲ್ಲಿ ಲಿಸ್ಟ್ ಆಗಿರಬಹುದು. ಅಂಥವುಗಳು ಎಷ್ಟಿದೆ ಯಾರಿಗೆ ಗೊತ್ತು? ಅನಂತ ಇದೆ ಅಂತ ಶಾಸ್ತ್ರ ಹೇಳುತ್ತದೆ. ಆ ಆ ಪಾಪಗಳಿಗೆ ತಕ್ಕಂತೆ ಪರಮಾತ್ಮ ಫಲ ಕೊಟ್ಟಿರ್ತಾನೆ ದುಃಖಗಳನ್ನು, ಪುಣ್ಯಗಳಿಗೆ ತಕ್ಕಂತೆ ಸುಖವನ್ನು ಕೊಟ್ಟಿರ್ತಾನೆ. ಅವನೇನು ಪುಣ್ಯನೇ ಮಾಡಿಲ್ಲ, ಅವನಿಗೆ ಅಷ್ಟು ಸುಖ ಕೊಟ್ಬಿಟ್ಟ ದೇವರು ಅಂತೂ ಬೈಬೇಡಿ. ನಾನೇನೂ ಪಾಪ ಮಾಡಿಲ್ಲ, ನನಗೆ ಯಾಕೆ ದುಃಖ ಅಂತೂ ಅನ್ನಬೇಡಿ. ಪುಣ್ಯ ಪಾಪಗಳಿಗೆ ತಕ್ಕಂತೆಯೇ ಫಲ ಕೊಡ್ತಾನೆ ಅಂತ ಗಟ್ಟಿಯಾಗಿ ತಿಳಿದುಕೊಳ್ಳೋದೇನಿದೆ, ವಿಶ್ವಾಸದಲ್ಲಿ ಸ್ವಲ್ಪವೂ ವ್ಯತ್ಯಾಸ ಮಾಡಿಕೊಳ್ಳದೆ ತಿಳಿದುಕೊಳ್ಳೋದು, ಇದು ಭಾಗವತ ಧರ್ಮ. ಅದರಿಂದ ಭಗವಂತನಿಗೆ ಪ್ರೀತಿ. ಭೀಮಸೇನ ದೇವರಷ್ಟು ಶುದ್ಧ ಭಾಗವತ ಧರ್ಮ ನಮ್ಮದಾಗದಿದ್ದರೂ ಕೂಡ ನಮಗೆ ಶಾಸ್ತ್ರದಿಂದ ಇದ್ದಷ್ಟು ತಿಳುವಳಿಕೆಯನ್ನು ಆಗಾಗ ಆಗಾಗ ಚಿಂತನೆ ಮಾಡ್ತಾ ಇದನ್ನು ದೃಢಪಡಿಸಿಕೊಂಡು ದೇವರಲ್ಲಿ ಭಕ್ತಿಯನ್ನು ಮಾಡಬೇಕೇ ಹೊರತು ದೇವರು ಅಧರ್ಮ ಮಾಡಿದ್ದಾನೆ, ದೇವರೇ ಅನ್ಯಾಯ ಮಾಡಿದ ಅಂತಂದರೆ ಅದರಷ್ಟು ದೊಡ್ಡ ಅನ್ಯಾಯ ಅಧರ್ಮ ನಾವು ಮಾಡೋದು ಇನ್ನೊಂದಿಲ್ಲ. ಅದಾಗಬಾರದು ಅನ್ನೋದಕ್ಕೆ ಈ ಬಲರಾಮದೇವರ ಕಥೆಯನ್ನು ನಮಗೆ ಹೇಳುವ ಮೂಲಕ ನಮ್ಮೆಲ್ಲರ ಧರ್ಮವನ್ನು ನಾವು ಬಲಪಡಿಸಿಕೊಳ್ಳಬೇಕು ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಆ ತರಹ ಎಂದು ನಾವು ದೇವರ ಬಗ್ಗೆ ಚಿಂತನೆ ಮಾಡಬಾರದು.
ಆದ್ದರಿಂದ ಹಾಗಾದರೆ ಆ ಕಥೆಯಲ್ಲಿ ನಡೆದದ್ದೇನು? ನಿಜವಾಗಿಯೂ ಅವನು ಸತ್ರಾಜಿತನನ್ನು ಸಂಹಾರ ಮಾಡಿ ಆ ಸ್ಯಮಂತಕ ಮಣಿಯನ್ನು ಅಪಹಾರ ಮಾಡಿದ್ದು ನಿಜ, ಸತ್ಯವೇ ಆಗಿತ್ತು ಅನ್ನೋದಕ್ಕಾಗೇ ಪರಮಾತ್ಮ ಅವನನ್ನು ಸಂಹಾರ ಮಾಡಿದ್ದು. ಆ ಮಣಿ ಆ ಸಂದರ್ಭದಲ್ಲಿ ಅವನಲ್ಲಿ ಇದ್ದಿದ್ದಿಲ್ಲ ಅನ್ನುವುದು ಮಹತ್ವದ್ದಲ್ಲ, ತಪ್ಪು ಮಾಡಿದವನು ಅವನೇ ಅನ್ನುವುದಕ್ಕಾಗಿಯೇ ದೇವರು ಶಿಕ್ಷೆ ಮಾಡಿದ್ದಾನೆ. ಹೀಗೆ ಇಂತಹ ಪ್ರಸಂಗ ಭೀಮಸೇನ ದೇವರ ಜೀವನದಲ್ಲಿ ಮಾತ್ರ ಎಂದಿಗೂ ನಡೆದಿಲ್ಲ. ಕೃಷ್ಣನ ವಿರೋಧವನ್ನು ಮಾಡಿ ಕೃಷ್ಣನ ಮುಖ ನೋಡೋದಿಲ್ಲ ಅಂತ ದೂರ ಹೋಗಿ ಎಂದೆಂದಿಗೂ ಭೀಮಸೇನ ದೇವರು ಮಾಡಿದವರಲ್ಲ. ಇದು ಭೀಮಸೇನ ದೇವರಿಗೂ ಬಲರಾಮ ದೇವರಿಗೂ ಇರುವಂತಹ ವ್ಯತ್ಯಾಸ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಭೀಮಸೇನ ದೇವರ ಅನುಗ್ರಹದಿಂದ ನಮಗೆಲ್ಲ ವಿಶೇಷ ದೇವರ ಬಲರಾಮ ದೇವರ ಅನುಗ್ರಹದಿಂದಲೂ ವಿಶೇಷವಾಗಿ ಭಗವಂತನ ಸರ್ವಜ್ಞತ್ವ ಹಾಗೂ ಸರಿಯಾದ ನ್ಯಾಯವನ್ನು ನಮಗೆಲ್ಲ ಒದಗಿಸುವ ನ್ಯಾಯ ನಿಷ್ಠುರತ್ವ ಆ ಪರಮಾತ್ಮನಲ್ಲಿದೆ ಎನ್ನುವ ಶುದ್ಧವಾದ ಜ್ಞಾನ ನಮಗೆಲ್ಲ ಬರಲಿ, ಆ ಸ್ಮರಣೆ ನಮಗಿರಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ.